ಕೆರೆಯ ಜಾಗವನ್ನ ನಮಗೆ ಬಿಡಿಸಿಕೋಡಿ ಗ್ರಾಮಸ್ಥರ ಮನವಿ ಇನ್ನೆರಡರಲ್ಲಿ ಮೂವತ್ತೈದು ಎಕರೆ ಲ್ಯಾಂಡ್ ಇದೆ ಕೆಲವು ಎಲ್ಲ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡವ್ರೆ ಮಧುಗಿರಿ ತಾಲೂಕು ದೊಡ್ಡೇರಿ ಓಬಳಿ ಕಾವಣ ತಾಲೂಕು ಗ್ರಾಮ ಪಂಚಾಯಿತಿಗೆ ಒಳಪಡುವ ಚಿಕ್ಕತಿಮ್ಮನಹಳ್ಳಿ ಸರ್ವೆ ನಂಬರ್ ಹದಿನೇಳು ಕೆರೆಯ ಜಾಗವನ್ನು ಅಕ್ಕಪಕ್ಕದ ಜಮೀನಿನವರು ಒತ್ತುವರಿಯನ್ನ ಮಾಡಿಕೊಂಡಿರುವ ಬಗ್ಗೆ ಮಧುಗಿರಿ ತಾಲೂಕು ದಂಡಾಧಿಕಾರಿಗಳಿಗೆ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗೂಡಿಸಿ ಅರ್ಜಿಯನ್ನು ಬರೆದುಕೊಂಡಿದ್ದರು ತೆಗೆದುಕೊಂಡು ಿಲ್ಲ ಆದ್ದರಿಂದ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಬೇಸತ್ತು ಮಾಧ್ಯಮದ ಮೂಲಕ ನಮ್ಮ ಊರಿನ ಕೆರೆಯ ಜಾಗದ ಸಮಸ್ಯೆಯನ್ನ ಬಗೆಹರಿಸಿಕೊಡಿ ಎಂದು ಮನವಿಯನ್ನ ಮಾಡಿಕೊಂಡರು ಈ ಸಮಸ್ಯೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಚಿಕ್ಕತಿಮ್ಮನಹಳ್ಳಿ ಗ್ರಾಮಸ್ಥರಿಗೆ ನ್ಯಾಯ ಕೊಡುತ್ತಾರೋ ಇಲ್ಲವೇ ಕಾದು ನೋಡೋಣ ಲ್ಯಾಂಡ್ ಇದೆ ಕೆಲವು ಎಲ್ಲ ಒತ್ತುವರಿ ಮಾಡ್ಕೊಂಡವ್ರೆ ನರೇಗಾದಲ್ಲಿ ಆ್ಯಕ್ಷನ್ ಪ್ಲಾನಲ್ಲಿ ಇದು ಊಳೆ ಹಾಕ್ಬೇಕು ಇದು ಅರ್ಜಿ ಕೊಟ್ಟಿದ್ದೀವಿ ನಾಲ್ಕು ಎಂಟರಾಗಿಯೇ ಇಲ್ಲಿವರೆಗೂ ಬಂದು ಅವರು ಸರ್ವೆ ಮಾಡಿಲ್ಲ ತಹಸೀಲ್ದಾರರು ಇದ್ರ ಬಗ್ಗೆ ಕ್ರಮ ಕೈ ಎಷ್ಟು ದಿನ ಆಯಿತು ಸರ್ವೆ ನಂಬರ್ ಇದು ಸರ್ವೆ ಕೊಡ್ತೀವಿ ನಾಲ್ಕು ಎಂಟು ನಾಲ್ಕರಾಗಿ ಕೊಟ್ಟಿರೋದು ಫೋನ್ ಮಾಡಿದ್ರ ಫೋನ್ ಮಾಡಿದ್ವಿ ಆ ಅವಾಗ ಅಲ್ಲಿ ಹೇಳಿ ಬಂದಿದ್ದೀವಿ ಚಂದ್ರಶೇಖರ್ ಅವ್ರಿಗೆ ಅಲಾಟಾಯ್ತು ಕಳಿಸ್ತೀವಿ ಅಂತ ಹೇಳಿರು ಇಲ್ಲಿವರೆಗೂ ಬಂದಿಲ್ಲ ಈಗ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ನೀವು ಅರ್ಜಿ ಕೊಟ್ಟಿದ್ದೀರ ಕೊಟ್ಟಿದ್ದೀರಿ ಎಷ್ಟು ತಿಂಗ್ಳು ಆಯ್ತು ಆಗಲೇ ಕೊಟ್ಟು ಎಂಟು ನಾಲ್ಕ್ರಾಗೆ ಅರ್ಜಿ ಕೊಟ್ಟಿರೋದು ಅತ್ಯಾಜ್ಮೆಂಟ್ ಈಗ ಸರ್ವೆ ಇಲ್ಲೇವರೆಗೂ ಬಂದ್ ಮಾಡಿಲ್ಲ ಆ ಸರ್ವೆಗೆ ನೀವು ಅವರು ಬರ್ತೀವಿ ಅಂತ ಹೇಳಿ ಅಕ್ಲಾಸ್ಮೆಂಟ್ ಕೊಟ್ಟರೆ ನಿಮ್ಮ ಹತ್ರ ಇದೆಯಾ ಆಯ್ತು ಓಕೆ ಅದು ಅದ್ರ ಜೊತೆಗೆ ಎರಡು ವರ್ಷ ಚಕ್ ಆರು ಎಕರೆ ಲ್ಯಾಂಡ್ ಆಯ್ತು ಇದು ಫಾರೆಸ್ಟು ಪಾರೆಸ್ಟ್ನವರ್ಗೂ ಹೇಳಿದ್ವಿ ಯಾವುದೇ ಒಂದೇ ಒಂದು ನಮ್ಮ ಭಾಗ್ದಾಗೆ ಒಂದು ಚೆಕ್ ಟೈಮ್ ಆಗಲಿ ಮಾಡಿಲ್ಲ ಜೊತೆಗೆ ಕೆ ಎನ್ ಆರ್ಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ ಅವರು ಇನ್ಸಿ ಎಲ್ ಮಾಡಿ ಎಮ್ ಐಗೆ ಕಳಿಸಿದ್ದಾರೆ ಇದು ಎತ್ತಬೇಕು ಇದು ಕಾವಂದಲ ಪಂಚಾಯತಿಗೆ ಸುಮಾರು ಒಂದು ಹಳ್ಳಿಗೆ ಅನುಕೂಲ ಆಗುತ್ತೆ ರೈತರಿಗೆ ಅವರೇ ವಾರ ಕೋಟಿ ವೆಚ್ಚದಾಗೆ ಚೆಕ್ಟ್ಯಾಂ ಮಾಡಿಕೊಟ್ಟವ್ರೆ ಇದನ್ನು ಆದಷ್ಟು ಸೀರಿಯಸ್ ಆಗಿ ತಗೊಂಡು ಉಳ್ಳೆತ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ರೈತರಿಗೆ ಅನುಕೂಲ ಆಗುತ್ತೆ